ಹಲೋ.
ಹಲೋ, ಯಾರು?
ಹಲೋ, ನಾನು.
ಹ್ಞೂ, ತೇಜು, ಚೆನ್ನಾಗಿದ್ದೀರಾ?
ಹಾಂ, ಹ್ಞೂ, ಚೆನ್ನಾಗಿದ್ದೀನಿ.
ಏನು ರೀ ಮೇಡಮ್, ಅವತ್ತಿಂದನೂ ನಿಮ್ಮ ಜೊತೆ ಮಾತಾಡಬೇಕು ಅಂತ ಅಷ್ಟೆಲ್ಲ ಟ್ರೈ ಮಾಡಿದೆ. ನೋಡಿದ್ರೆ ನೀವು ಫೋನೇ ಮಾಡಲಿಲ್ವಲ್ಲ. ನನ್ನ ಹತ್ರ ನಂಬರು ಇರಲಿಲ್ಲ, ನೀವು ಫೋನೇ ಯೂಸ್ ಮಾಡಲ್ಲ ಅಂತ ಅಂದರು.
ನೋಡಿ, ಅದಿರಲಿ, ನಾನೇನೋ ಇಂಪಾರ್ಟೆಂಟ್ ವಿಷಯ ಮಾತಾಡಬೇಕು ನಿಮ್ಮ ಜೊತೆ.
ಮಾತಾಡಿಯಪ್ಪ. ನಿಮ್ಮ ಫೋನ್ ಕಾಲ್ಗೆ ಎಷ್ಟು ಕಾಯ್ತಾ ಕೂತಿದ್ದೆ ಗೊತ್ತಾ? ನಿಜವಾಗ್ಲೂ ತುಂಬ ಕಾಯ್ತಿದ್ದೆ ನಾನು. ನಿಜವಾಗ್ಲೂ ನೀವು ಫೋನ್ ಮಾಡಿದ ತಕ್ಷಣ ನನಗೆ ಎಷ್ಟು ಖುಷಿ ಆಯಿತು ಅಂದರೆ ತುಂಬ ಖುಷಿ ಆಯಿತು.
ನೋಡಿ, ದಯವಿಟ್ಟು ನೀವು ಅಷ್ಟೊಂದೆಲ್ಲ ಖುಷಿ ಪಟ್ಕೊಳಕ್ಕೆ ಹೋಗಬೇಡಿ.
ಯಾಕೆ, ಏನಾಯಿತು?
ನೋಡಿ, ನೀವು ನಮ್ಮ ಅಪ್ಪ ಅಮ್ಮ ನನ್ನ ಬಗ್ಗೆ ಏನೇನು ಹೇಳಿದಾರೋ ಅದು ನನಗೆ ಗೊತ್ತಿಲ್ಲ. ಆದರೆ ನಾನು ಇರೋದು ಹೇಳಲೇಬೇಕು. ಇರೋದು ಹೇಳಿಲ್ಲ ಅಂದರೆ ಹೇಳ್ದಾನೆ ಮದುವೆ ಆದು ಅಂತ ದೂರ ನಾನು ಓದ್ಕೊಳಕ್ಕೆ ರೆಡಿ ಇಲ್ಲ.
ಖಂಡಿತ ಮೇಡಮ್, ಖಂಡಿತ. ಅದೇನು ಹೇಳಬೇಕು ಹೇಳಿ ನೀವು. ಖಂಡಿತವಾಗ್ಲೂ ಹೇಳಿ ನೀವು. ಯಾಕೆ ಹೇಳಲ್ಲ? ನಾನು ಕೇಳ್ತೀನಿ ನಾನು. ಅದೇನು ಹೇಳಿ ಮೇಡಮ್.
ನೋಡಿ, ನನಗೆ ಈ ಮದುವೆ ಇಷ್ಟ ಇಲ್ಲ.
ವಾಟ್? ಏನು ಹೇಳ್ತಾ ಇದ್ದೀರಾ?
ಕನ್ನಡನೇ ಹೇಳ್ತಾ ಇರೋದು, ಈ ಮದುವೆ ನನಗೆ ಇಷ್ಟ ಇಲ್ಲ ಅಂತ.
ಯಾಕೆ?
ನಾನು ನಮ್ಮ ಅತ್ತಿಗೆ ತಮ್ಮನ ಇಷ್ಟಪಟ್ಟಿದ್ದೀನಿ, ತುಂಬ ಇಷ್ಟಪಟ್ಟಿದ್ದೀನಿ.
ಹೌದಾ? ಏನು ಓದ್ತಾ ಇದ್ದಾರೆ? ಏನು ಕೆಲಸ ಮಾಡ್ತಾ ಇದ್ದಾರೆ?
ಅವನು ದುಬೈಲಿರೋದು. ತುಂಬ ಇಷ್ಟಪಡ್ತಿದ್ದು. ಗೊತ್ತಾಗ್ಬಿಟ್ಟು ನಾವು ನಮ್ಮಲ್ಲಿ ಜಗಳ ಮಾಡಿದ್ರು ಅಂದ್ಬಿಟ್ಟು ಅವ್ರ ಅಪ್ಪ ಅಮ್ಮ ಸೇರ್ಕೊಂಡು ದುಬೈ ಕಳಿಸ್ಬಿಟ್ಟವ್ರೆ. ಫೋನಲ್ಲೂ ಕಾಂಟ್ಯಾಕ್ಟ್ ಇಲ್ಲ, ಏನೂ ಇಲ್ಲ. ನಾನು ಮಾತ್ರ ತುಂಬ ಇಷ್ಟಪಟ್ಟಿನಿ ಅವನ್ನ. ಅವ್ನ ದಾರಿನೇ ಕಾಯ್ತಾ ಕುಂತೀವಿ.
ಅಯ್ಯೋ ಮೇಡಮ್, ನೀವು ನನಗೊಂದು ಮಾತು ಹೇಳ, ಅದು ನಿಜವಾಗ್ಲೂ ಅನ್ನೋದು ಲವ್ ಅಲ್ಲ ರೀ, ಅಟ್ರಾಕ್ಷನ್ ಅಷ್ಟೇ. ಈ ಏಜಲ್ಲಿ ಬರೋದು ಲವ್ ಅಲ್ಲ, ಅರ್ಥ ಮಾಡ್ಕೊಳ್ಳಿ. ಏನು ಹೇಳಿ? ಲವ್ವು ಅಲ್ಲ, ಸರಿನಾ? ಅದೆಲ್ಲ ಒಂದು ಸುಮ್ಮನೆ ಜಸ್ಟ್ ಅಟ್ರಾಕ್ಷನ್ ಅಷ್ಟೇ ರೀ. ಅದಕ್ಕೆಲ್ಲ ಲವ್ ಅಂತ ಅನ್ಕೋತಾರ ನೋಡಿ. ಲವ್ ಮಾಡಿ, ಬೇಡ ಅಂತ ಹೇಳಲ್ಲ. ಏನು ಮಾಡಿ ಗೊತ್ತಾ? ಒಂದು ಕೆಲಸ ಮಾಡಿ. ಮದುವೆ ಗಂಟ ಇನ್ನೂ ಒಂದು ತಿಂಗಳಿದೆ ಅಲ್ವಾ? ಅಲ್ಲಿ ಗಂಟ ಲವ್ ಮಾಡಿರಿ, ಪರವಾಗಿಲ್ಲ. ಅದೆಲ್ಲ ಕಾಮನ್ ರೀ, ಅದೆಲ್ಲ ಕಾಮನ್. ತಲೆಗೆಡ್ಸ್ಕೊಬಿಡಿ ನೀವು, ಆಯಿತಾ?
ನೋಡಿ, ಅದನ್ನ ನನ್ನ ಮನ್ಸಲ್ಲಿ ಅವ್ನು ಹಚ್ಚಿಲ್ದಂಗೆ ಆಗ್ಬಿಟ್ಟಾನೆ. ನಾನೇನು ಟೈಮ್ ಪಾಸ್ ಲವ್ ಮಾಡಿದ್ದಿಲ್ಲ ನಾನು ಅನ್ಕೊಟ್ಟೆ. ನಿಜವಾಗ್ಲೂ ನಾನು ತುಂಬ ಇಷ್ಟಪಟ್ಟೆ ಇದ್ದು.
ರೀ, ನಿಮ್ನ ಯಾರು ಇಷ್ಟಪಡ್ಬೇಡಿ ಅಂದಿದ್ದು? ಇವಾಗ ನಾನು ಏನಾದರೂ ಹೇಳದ್ನ ನಾನು, ನೀನು ಇಷ್ಟಪಡಬೇಡಿ ನೀವು ಅಂತ ಹೇಳದ್ನ ಹೇಳಿ? ಇಷ್ಟಪಡಿ, ಇಷ್ಟಪಡಿಯಪ್ಪ, ಅದರಲ್ಲೇನು ತಪ್ಪಿದೆ? ಕಮಾನ್ ನೋಡಿ, ನಾನು ತುಂಬ ಪ್ರಾಕ್ಟಿಕಲಾಗಿ ಥಿಂಕ್ ಮಾಡೋನು ನಾನು. ಅವೆಲ್ಲ ಕಾಲೇಜ್ ಹೋಗೋ ಹುಡುಗಿರಲ್ಲಿ ಅದೆಲ್ಲ ಕಾಮನಪ್ಪ. ಅದಕ್ಕೆ ನಾನು ತಲೆನೇ ಕೆಡಿಸ್ಕೊಳ್ಳಲ್ಲ. ಅದರಲ್ಲಿ ಒಂದು ಖುಷಿ ಆಗ್ತಾ ಇದೆ ನನಗೆ. ದೇವರನ್ನೇ ಪ್ರಾಮಿಸ್, ಗಾಡ್ ಪ್ರಾಮಿಸ್, ನಿಜವಾಗ್ಲೂ ಖುಷಿ ಆಗ್ತಾ ಇದೆ. ನಿಮ್ಮಂಥ ಸುಮಾರಾಗಿರೋ ಹುಡುಗಿರ್ನೂ ಪ್ರೀತಿಸ್ತಾರೆ, ನಿಮಗೂ ಯಾರೋ ಒಬ್ರು ಬಿದ್ದಿದ್ದಾರೆ ಅಂದರೆ ನಂಗೆ ನಂಬಲಿಕ್ಕೆ ಅಸಾಧ್ಯ. ನಿಜವಾಗ್ಲೂ ನಿಜ ಹೇಳ್ತಾ ಇದ್ದೀರಾ? ನಿಜ ನಿಜ ಹೇಳ್ತಾ ಇದ್ದೀರಾ ನೀವು? ನಿಜವಾಗ್ಲೂ ನೀವು ಯಾರಾದ್ರು ಲವ್ ಮಾಡ್ತಾ ಇದ್ದೀರಾ? ನಿಮಗೂ ಲವ್ ಬಿದ್ದಿದ್ದಾರೇನ್ರಿ? ನೀವು ನೋಡೋಕೆ ಸುಮಾರಾಗಿದ್ದೀರಿ ಅಲ್ವಾ?
ನೋಡಿ, ಅವನು ನನ್ನ ಅಂದ ಚಂದ ನೋಡಿ ಇಷ್ಟಪಡಲಿಲ್ಲ, ನನ್ನ ಮನ್ಸು ನೋಡಿ ಇಷ್ಟಪಟ್ಟ. ಅದಕ್ಕೋಸ್ಕರ ನನಗೆ ಇಷ್ಟ.
ಅದೆಲ್ಲ ಜಸ್ಟ್ ಅಟ್ರಾಕ್ಷನ್. ಹೇಳಿದ್ರೆ ಅರ್ಥ ಆಗ್ತಾ ಇಲ್ವಾ ನಿಮಗೆ? Just attraction, okay? You don't worry baby, ಆಯಿತಾ? ನಾನು ಅದ್ರ ಬಗ್ಗೆ ತಲೆಗೆಡ್ಸ್ಕೊಳ್ಳಲ್ಲ. ನಾಳೆ ದಿನ ಗೊತ್ತಾದ್ರೆ ಏನೋ ಅನ್ನೋ ಭಯನೂ ಬೇಡ. ಯಾಕೆಂದ್ರೆ ನೀವು ಇವಾಗಲೇ ಹೇಳಿದಿರಿ ಅಲ್ವಾ, ಗೊತ್ತಾಗಲಿ, ಅದಕ್ಕೆಲ್ಲ ತಲೆಗೆಡ್ಸ್ಕೊಳಕ್ಕಾಗುತ್ತಾ? ಬಿಡಿ, ತಲೆಗೆಡ್ಸ್ಕೋಬೇಡಿ.
ಅಲ್ಲ, ಇದೇನು ಹಿಂಗಂತ ಇದ್ದೀರಿ ನಿಮ್ಮ ಮದುವೆಗ ಹುಡುಗಿ ಯಾರನ್ನೋ ಒಬ್ಬರು ಪ್ರೀತಿಸೋರೆ ಅಂದ್ರೂ ನೀವು ತಲೆನೇ ಕೆಡ್ಸ್ಕೊತಿಲ್ಲ.
ಅದೆಲ್ಲ ಕಾಮನ್ ಅಲ್ವಾ? ಅದಕ್ಕೆಲ್ಲ ಯಾಕೆ ತಲೆ ಕೆಡ್ಸ್ಕೊಳ್ಳೋದು? ಯಾಕಪ್ಪ ತಲೆ ಕೆಡ್ಸ್ಕೊಳ್ಳೋದು? ತಲೆ ಕೆಡ್ಸ್ಕೊಂಡ್ರೆ ಏನು ಉಪಯೋಗ ಇದ್ದದೆ ಹೇಳು? ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು, ಅವೆಲ್ಲ ಸರಿ ಬರಲ್ಲ.
ನೋಡಿ, ನಾನೇ ಖುದ್ದಾಗಿ ಹೇಳ್ತಂತಾನೆ ನಾನು ಅವನ್ನ ಇಷ್ಟಪಟ್ಟಿದ್ದೀನಿ ಅಂತ. ನನ್ನ ಮದುವೆ ಆದ್ರೆ ನಿಮ್ಮ ಕೂಡ ನಾನು ನೆಮ್ಮದಿಯಾಗಿರಾಕಿಲ್ಲ ನಾನು. ನನಗೆ ಅವನೇ ಇಷ್ಟ.
ನೋಡಿ, ಮದುವೆ ಆಗಲಿ ಬಿಡಿ, ಆಮೇಲೆ ನೋಡ್ಕೊಳ್ಳೋಣ ಮುಂದೆ, ಆಯಿತಾ? ನೀವು ಅದ್ರ ಬಗ್ಗೆ ತಲೆಗೆಡ್ಸ್ಕೊಬೇಡಿ. ನಿಮ್ಗೆ ನಾನು ಸಪೋರ್ಟಿವ್ ಆಗಿರ್ತೀನಿ ನಾನು. ಹಾಂ, ನಿಮಗೆ ನಿಮ್ಮದೇ ನಿಮ್ಮ ಸ್ವತಂತ್ರ ನಿಮ್ಮ ಹತ್ರ ಇದ್ದೇ ಇರುತ್ತೆ. ನೀವು ಎಲ್ಲಿ ಬೇಕಾದ್ರೂ ಹೋಗ್ಬೋದು, ಎಲ್ಲಿ ಬೇಕಾದ್ರೂ ಬರ್ಬೋದು. ಅದರಲ್ಲೆಲ್ಲ ನಾನು ಯಾವುದೇ ಥರದಲ್ಲೂ ನಾನು ಇದು ಮಾಡಲ್ಲ ರೀ, ನೀನು ಅಲ್ಲಿಗೆ ಹೋಗ್ಬೇಡ, ನೀನು ಇಲ್ಲಿ ಬರಬೇಡ ಅಂತ ಡಿಫಿಕಲ್ಟ್ ಹಸ್ಬೆಂಡ್ ಥರ ನಾನು ಆಡೋದೇ ಇಲ್ಲ, ಸರಿಯಾ? ನಾನು ತುಂಬ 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 ಚೆನ್ನಾಗಿ ನೋಡ್ಕೊಳ್ತೀನಿ ನಾನು, ಓಕೆ? ನೀವು ಅದ್ರ ಬಗ್ಗೆ ಎಲ್ಲ ಟೆನ್ಷನ್ ತಗೋಬೇಡಿ. ಏನಂತಾರೋ ಏನೋ ಗೊತ್ತಾದರೆ ಅಂತ ಎಲ್ಲ ಭಯ ಬೇಡ. ಈಗ ಆಲ್ರೆಡಿ ಹೇಳಿದ್ದೀರಲ್ವಾ, ಅದಕ್ಕೆ ನಮ್ಗೆ ಭಯನೇ ಇಲ್ಲ ರೀ, ಭಯನೇ ಇಲ್ಲ. ನಿಮ್ಮ ಸ್ವತಂತ್ರ ನಿಮ್ಗೆ ಇದ್ದೇ ಇರುತ್ತೆ. ಅವನ ಜೊತೆ ಹೋಗ್ಬೋದು, ಸುತ್ತಾಡ್ಬೋದು, ಅವೆಲ್ಲ ಕಾಮನ್ ಅಲ್ವಾ? ಇವಾಗೆಲ್ಲ ಏನು ರೀ, ಅದಕ್ಕೆಲ್ಲ ಅಷ್ಟೊಂದು ಸಣ್ಣ ವಿಷಯ ಇಷ್ಟೊಂದು ಸೀರಿಯಸ್ ಮಾಡ್ತೀರಾ?
ಅಲ್ಲ, ನೀವೇ ನಿಜವಾಗ್ಲೂ ನನ್ನ ಮದುವೆ ಇಷ್ಟಪಟ್ಟು ಮದುವೆ ಆಯ್ತಿದ್ದೀರೋ ಇಲ್ಲ ದುಡ್ಡನಾಸೆ ಮದುವೆ ಆಯ್ತಿದ್ದೀರೋ? ಯಾರ್ಯಾರೇ ಮದುವೆಯಾಗ ಹುಡುಗಿ ಹಿಂಗೆ ಇನ್ನೊಬ್ರು ಪ್ರೀತಿಸೋರು ಅಂತ ಬಾಯ್ ಬಿಟ್ಟು ಹೇಳಿದ್ರು ನೀವು ಅರ್ಥ ಮಾಡ್ಕೊಳ್ದಾನೆ ಬಿಟ್ಟು ತಿರ್ಗಾ ಈ ಥರ ಮಾತಾಡ್ತಾ ಇದ್ದೀರ ನೀವು.
ಏನು ಮಾಡಬೇಕು ನಿಮ್ಮ ಪ್ರಕಾರ? ಏನು ರೀ ಮಾಡಬೇಕು?
ಮದುವೆ ಕ್ಯಾನ್ಸಲ್ ಮಾಡಿ, ನಂಗೆ ಇಷ್ಟ ಇಲ್ಲ ಅಂದ್ಬಿಟ್ಟು.
ನನಗೆ ಇಷ್ಟ ಇದೆಯಲ್ಲ, ಅದೇ ಹೇಗೆ ಹೇಳೋಕ್ಕಾಗುತ್ತೆ ಇಷ್ಟ ಇಲ್ಲ ಅಂದ್ಬಿಟ್ಟು? ಯಾಕ್ರಿ ಹೇಳೋಕ್ಕಾಗುತ್ತೆ? ನನಗೆ ತುಂಬ ಇಷ್ಟ ಆಗಿದೆ ರೀ, ನಿಮ್ಗೆ ತುಂಬ ಇಷ್ಟ ಆಗಿದ್ದೀರಾ ನೀವು, ಸರಿನಾ? ನಾನು ಆ ಥರ ಎಲ್ಲ ಹೇಳೋದೇ ಇಲ್ಲ ನಾನು.
ಅಲ್ಲ, ಮದುವೆ ಹುಡುಗಿ ಫೋನ್ ಮಾಡಿ ನಾನು ಸರಿ ಇಲ್ಲ ಅಂತ ಹೇಳಿದ್ರು ನೀವು ಹಿಂಗೆ ಹೇಳ್ತಾ ಇದ್ರಿ ಅಂದರೆ ಅಲ್ಲೇ ಅರ್ಥ ಮಾಡ್ಕೊಳ್ಳಿ.
ಅಯ್ಯೋ ಶಿವನೇ, ಈಗ ಏನು ಮಾಡಬೇಕು ಅಂತ ನಿಮ್ಮ ಉದ್ದೇಶ? ಏನು ರೀ ಮಾಡಬೇಕು? ಅದೇನು ಮಾಡಬೇಕು ಹೇಳ್ರಿ ರೀ, ಹೇಳ್ರಿ.
ನಿಮ್ದು ಅಮ್ಮಯ್ಯ ಅಂತೀನಿ, ಏನಾರು ಒಂದು ರೀಸನ್ ಹೇಳಿ ಈ ಮದುವೆ ಮುರ್ದಾಕ್ಬಿಡಿ ಪ್ಲೀಸ್. ನೀವು ನಿಮ್ದು ಅಮ್ಮಯ್ಯ ಅಂತೀನಿ, ನಿಮ್ಮ ಕಾಲು ಕಟ್ಕೊತೀನಿ.
ನಾನು ಹೇಳೋಕ್ಕಾಗಲ್ಲಪ್ಪ. ಅದೇ ವಿಷಯನ ನೀವು ನನಗೆ ಹೇಳೋ ಬದಲಿಗೆ ನಿಮ್ಮ ಅಪ್ಪ ಅಮ್ಮಂಗೆ ಹೇಳ್ಬೋದಲ್ಲ ಡೈರೆಕ್ಟು, ನನಗೆ ಇಷ್ಟ ಇಲ್ಲ ನನಗೆ ಅಂತ ಹೇಳಿ.
ನೋಡಿ, ನಮ್ಮ ಅಪ್ಪ ನಮ್ಮ ಅವನಿಗೆ ಎಲ್ಲರಿಗೂ ಹೇಳೀನಿ. ಅವ್ರಿಗೆ ಹೇಳಿದ್ರು ಅವರು ನನ್ನ ಮಾತು ಕೇಳ್ತಾ ಇಲ್ಲ ತಾನೇ ನಾನು ನಿಮ್ಮ ಗಂಟ ಫೋನ್ ಮಾಡಿರೋದು. ದಯವಿಟ್ಟು ನಿಮ್ಮ ಕಾಲು ಕಟ್ಕೊತೀನಿ. ನೋಡಿ, ನಾನು ಅವನ್ನ ತುಂಬ ಇಷ್ಟಪಟ್ಟಿದ್ದೀನಿ, ನಾನು ಮನ್ಸಾರ ಇಷ್ಟಪಟ್ಟಿನಿ. ನಾನು ಅವನು ಯಾವುದೇ ಕಾರಣಕ್ಕೂ ದೂರ ಮಾಡಬೇಡಿ. ನಿಮ್ದು ಅಮ್ಮಯ್ಯ ಅಂತೀನಿ.
ನೋಡ್ರಿ, ನಿಮ್ಗೆ ಇಷ್ಟ ಇಲ್ಲದೆ ಹೋದರೆ ನೀವು ಹೇಳ್ಬೇಡಿಯಪ್ಪ, ನೀವು ಹೇಳ್ಬಿಡಿ. ನಿಮ್ಮ ಅಪ್ಪ ಅಮ್ಮನ ಕೂತ್ಕೊಂಡು ಮಾತಾಡಿ, ನಂಗೆ ಇಷ್ಟ ಇಲ್ಲ ನನಗೆ ಅಂತ ಹೇಳಿ. ಅದು ಬಿಟ್ಟು ನನಗೆ ಹೇಳಿದ್ರೆ ನೀವು ನಾವೇನು ಮಾಡೋಕ್ಕಾಗುತ್ತೆ? ನನ್ನಿಂದ ನಾನು ಮದುವೆ ಎಲ್ಲ ಇದು ಮಾಡೋಕ್ಕಾಗಲ್ಲಪ್ಪ. ನನಗೆ ಇಷ್ಟ ಆಗಿದ್ದೀರಾ ನೀವು. ನೀವು ಲವ್ ಮಾಡಿದ್ರು ಅಷ್ಟೇ, ಇಲ್ಲ ಅವ್ನ ಮದುವೆ ಆಗಿದ್ದೀನಿ ಅಂತಂದರೂ ಅಷ್ಟೇ. ಅವೆಲ್ಲ ಕಾಮನ್, ಇವಾಗ ಕಾಮನ್ ಇದೆ, ಅದಕ್ಕೆಲ್ಲ ತಲೆಗೆಡ್ಸ್ಕೊಳಕ್ಕಾಗುತ್ತಾ? ಹೇಳ್ತಾ ಇದ್ದೀನಲ್ವ, ನಿಮ್ಮ ಸ್ವಾತಂತ್ರ್ಯ ನಿಮಗೆ ಬಿದ್ದೇ ಇರುತ್ತೆ. ಮದುವೆ ಆಗಿದ್ದೀನಿ ಅಂದ್ಬಿಟ್ಟು ಒಂದು ರೂಮ್ ಒಳಗೆ ಕೂಡ ಹಾಕಲ್ಲ ರೀ. ಖುಷಿ ಪಡ್ರಿ. ನಂಗೆ ನಿಜವಾಗ್ಲೂ ಹೆಮ್ಮೆ ಆಗ್ತಾಯಿದೆ. ನಿಮ್ಮಂಥ ಹುಡುಗಿನೂ ಲವ್ವರ್ ಇದ್ದಾರೆ ಅಂದರೆ ನಂಗೆ ನಿಜವಾಗ್ಲೂ ಖುಷಿ ಆಗ್ತಾಯಿದೆ. ನನ್ನ ಹುಡುಗಿಗೂ ಯಾರೋ ಒಬ್ರು ಬಾಯ್ ಫ್ರೆಂಡ್ ಇದ್ದಾರೆ ಅಂದರೆ ನಾನು ಹೆಮ್ಮೆ ಪಡ್ತೀನಿ ನಾನು.
ಹಾಂ, ಎಮ್ಮೆ ಪಟ್ಟಿರಿ?
ಹೌದು, ಮತ್ತೆ ಇದು ಮತ್ತೆ.
ಅಯ್ಯೋ, ನೀವು ಸರಿಯಾಗಿದ್ದೀರಿ ಕತ್ಬಿಡಿ. ಇರೋ ಲೂಜರ ನಿಮಗೆ ಯಾರ್ಯಾರ ಹಿಂಗಂತಂದಾರ.
ನೋಡ್ರಿ, ಎಲ್ಲರ ಥರ ನಾನಿಲ್ಲ, ನಾನು ತುಂಬ ಡಿಫ್ರೆಂಟಾಗಿ ಥಿಂಕ್ ಮಾಡ್ತೀನಿ ನಾನು, ಆಯಿತಾ? ಎಲ್ಲ ಫುಲ್ ಡಿಫ್ರೆಂಟು ನಾನು. ಸುಮ್ಮನೆ ನೀವು ತಲೆಗೆಡ್ಸ್ಕೋಬೇಡಿ. ನಿಮ್ಮನ್ನ ನೀನು ದೂರ ಮಾಡಲ್ಲ. ಮದುವೆ ಆದರೂ ನಿಮ್ಮದೇ ಆದ ನಿಮ್ಮ ಸ್ವತಂತ್ರ ಇದ್ದೇ ಇರುತ್ತೆ, ಓಕೆನಾ? ಅದಕ್ಕೆಲ್ಲ ನೀವು ತಲೆಗೆಡ್ಸ್ಕೊಳ್ಳೋಕೆ ಹೋಗಬೇಡಿ ಕಣ್ರಿ, ಓಕೆ ರೀ? ಮಗ.
ಅಪ್ಪ.
ಯಾರು ಫೋನ್ ಮಾತಾಡ್ತಿದೀಯವ?
ಹಾಂ, ನಿಮ್ಮ ಅಳಿ ಮೈನ್ ಜೊತಪ್ಪ.
ಹೌದಾ, ಕೊಡಿಲಿ ಮಾತಾಡ್ತೀನಿ.
ಹ್ಞೂ, ತಗೊಳ್ಳಿ.
ಹಲೋ, ಓ ಅಳಿಮಯ್ಯ, ನೀವಾ? ಓ, ಫೋನ ಮಾತಾಡ್ತಿದ್ಲಲ್ಲ ಅಕ್ಕೆಯ ಇಸ್ಕಡೆ ಕಣಪ್ಪ. ಚೆನ್ನಾಗಿದ್ದೀರಾ? ಊಟ ಮಾಡಿದ್ರಾ? ಹಾಂ ಮಾವ, ಊಟ ಮಾಡ್ತೀನಿ. ನೀವು ಚೆನ್ನಾಗಿದ್ದೀರಾ? ಹಾಂ, ಚೆನ್ನಾಗಿದೆ ಕಣಪ್ಪ. ಮತ್ತೆ ತಿಂಡಿ ಊಟ? ಹ್ಞೂ ಆಯಿತು ಕಣಪ್ಪ, ನಿಮ್ಮದು? ಹಾಂ ಮಾವ, ನಮ್ಮದು ಆಯಿತು. ಸರಿ ಸರಿ, ನಾನು ಅಲ್ತಾಕ್ ಹೋಯ್ತಾವನಿ, ಕೊಡ್ತೀನಿ ಮಾತಾಡಿ. ಆಯಿತು ಮಾವ. ಓ, ಎಲ್ಲಿದ್ದೀರಿ? ನಾನು ಅಮೇರಿಕಕ್ಕೆ ಬಂದಿದ್ದೆ, ಕಾಫಿ ಕುಡಿಯಂಗಾಯ್ತು, ಅದಕ್ಕೋಸ್ಕರ ಅಮೇರಿಕಕ್ಕೆ ಬಂದಿದ್ದೆ. ಹಾಂ, ಹ್ಞೂ ಪರವಾಗಿಲ್ಲ. ನನಗೊಂದ್ಸತಿ ಏರೋಪ್ಲೇನ್ಗೆ ಹೋಗ್ಬೇಕು ಅನ್ನೋದು ಆಸೆ ಆಗ್ಬಿಟ್ಟದೆ, ಏರೋಪ್ಲೇನ್ ಹತ್ಬೇಕು ಅಂತ. ಫ್ಲೈಟ್ ಖಂಡಿತ ಹತ್ತಿಸ್ತೀನಿ ಮಾವ. ಮದುವೆ ಆದ ತಕ್ಷಣ ಮೊದಲು ಫ್ಲೈಟ್ ಹತ್ತಿಸೋದು ನಿಮಗೆ. ಹ್ಞೂ ಸರಿ ಸರಿ ಕಣಪ್ಪ, ಕೊಡ್ತೀನಿ ಮಾತಾಡಿ. ಹಾಂ ಸರಿ ಮಾವ, ಆಯಿತು.
ಹಲೋ.
ಇನ್ನೇನ್ರಿ ಸಮಾಚಾರ?
ಇನ್ನೂ ಏನೂ ಇಲ್ಲ. ಅಪ್ಪನ ಕೈಲಿ ಕೊಟ್ಟಾಗ ಹಿಂಗೊಂದು ನಿಮ್ಮ ಮಗಳು ನನ್ನ ಮದುವೆ ಆಗಿಲ್ಲ ಅಂತ ಹೇಳ್ಬೇಕು ತಾನೆ.
ನೋಡಿ, ಹಾಗೆಲ್ಲ ಹೇಳೋಂಥವನಲ್ಲ ರೀ ನಾನು, ತುಂಬ ಒಳ್ಳೆ ಹುಡುಗ ನಾನು. ಯಾಕ್ರಿ ಅರ್ಥನೇ ಮಾಡ್ಕೊಳ್ಳಲ್ಲ ನೀವು? ಆ ಥರ ಎಲ್ಲ ನಾನ್ಸೆನ್ಸ್ ಥರ ಆಡಲ್ಲ ನಾನು. ನಾನು ಗುಡ್ ಬಾಯ್ ಅಲ್ವಾ, ನಿಮ್ಗೆ ಗೊತ್ತಲ್ಲ?
ನೋಡಿ, ನೀವು ಇಷ್ಟೆಲ್ಲ ಹೇಳಿದ್ರು ನೀವು ಕೇಳಲಿಲ್ಲ ಅಂದ್ರೆ ನಾನೇನು ಮಾಡೋಕ್ಕಾಗಿಲ್ಲ. ಊಟಕ್ಕೆ ನಾನು ಹೇಳ್ತೀನಿ ಕೇಳ್ಕೊಳ್ಳಿ, ಮದುವೆ ಆದ್ರೂ ನಿಮ್ಮ ಕೂಟಂತೂ ನಾನು ನಿಮ್ಮದೇ ಇರ್ತೀನಿ ಅಂತ ಮಾತ್ರ ಕನ್ಸು ಮನ್ಸಲು ಅನ್ಕೋಬೇಡಿ. ಹೇಳ್ತೇವನಿ, ನನಗಂತೂ ಇಷ್ಟ ಇಲ್ಲ ಅಂದಮೇಲೆ ಇಷ್ಟ ಇಲ್ಲ. ನಾನಂತೂ ನಿಮ್ಮ ಕೂಡ ನಗಿತಾ ಇರಕ್ಕಿಲ್ಲ, ಏನೋ ಇರ್ತೀನಿ ಅಷ್ಟೇ.
ಓಕೆ ಓಕೆ, ನೀವು ಹಾಗೇ ಇರಿ, ಪರವಾಗಿಲ್ಲ. ನೀವು ಅಷ್ಟೇ ಇದ್ರೆ ಸಾಕು ರೀ ನಮಗೂ. ಮನೆಗೆ ಅಡುಗೆ ಮಾಡ್ಕೊಂಡು ಆರಾಮಾಗಿರಿ ನೀವು, ಆಯಿತಾ?
ಏನು ನೀವು ಹೇಳ್ತೀರಾ ಮಾತನಾಡ್ತಾ ನೀವು? ಹಂಗ ನಿಮ್ಮ ಮನೆ ಕೆಲಸಕ್ಕೆ ಒಬ್ಳು ಹುಡುಗಿ ಬೇಕು, ಅದಕ್ಕೆ ನೀವು ಮದುವೆ ಆಯ್ತಿದ್ದೀರಾ?
ಏನು ಮಾತು ಅಂತ ಆಡ್ತಿರ್ರಿ? ಮೂರ್ನಾಲ್ಕು ಜನ ಕೆಲಸದವ್ರು ಇದ್ದಾರೆ ನಮ್ಮ ಮನೇಲಿ, ಗೊತ್ತಾ? ಹಾಂ, ಅವ್ರಿಗೆ ಕೆಲಸ ಇಲ್ಲ ಲಾಟ್ರಿ ಹೊಡಿತಾ ಇದ್ದಾರೆ. ನೀವು ಕೆಲಸದವ್ರು ಅಂತ ಅನ್ಕೊಂಡ ನೀವೇ ತಾನೇ ಅಂದಿದ್ದು ಯಾವುದೇ ಥರದಲ್ಲೂ ಇದಿರಲ್ಲ ಅಂತ. ತಿನ್ನೇನು ಮಾಡಲಿ ನಾನು? ನೀವು ಹೇಳೋ ರೀತಿ ನೋಡಿದ್ರೆ ಹಾಗೇ ಇದೆ ಅಲ್ವಾ? ಅದಕ್ಕೆ ನೋಡಿ, ಯಾವುದೇ ಕಾರಣಕ್ಕೂ ಈ ಮದುವೆ ನಿಲ್ಲಬಾರ್ದು, ಸರಿನಾ?
ಅಂತ ಈ ಹುಚ್ಚು ಏನು ನಿಮಗೆ ಇಷ್ಟು ಬಗ್ಗೆ ಅಂತ ಹೇಳಿದ್ರು ನೀವು ಹೇಳಿದ ಮಾತೆ ಕೇಳ್ತಿಲ್ವಲ್ಲ?
ನೋಡ್ರಿ, ನೀವೇನಾದರೂ ಅಂದ್ಕೊಳ್ಳಿ, ನೀವೇನಾದರೂ ತಿಳ್ಕೊಂಡ್ರೆ ನಾನು ತಲೆಗೆಡ್ಸ್ಕೊಳ್ಳಲ್ಲ ನಾನು, ಆಯಿತಾ? ಸುಮ್ಮನೆ ತಲೆ ತಿನ್ಬೇಡಿ ನೀವು. ಇಡೀ ಫೋನ್ನ.
ನಿಮ್ದು ಅಮ್ಮ ನಿಮ್ಮ ಕೈ ಮುಗಿತೀನಿ, ನಿಮ್ಮ ಕಾಲು ಕಟ್ಕೊತೀನಿ. ನಿಜವಾಗ್ಲೂ ನಿಮ್ಮ ಕುಟ್ ಫೋನಲ್ಲಿ ಮಾತಾಡಿದ್ಮೇಲಂತೂ ನಾನು ನಿನ್ನ ಮದುವೆಗೆ ಒಂದಿಷ್ಟು ಒಂದು 10% ಆರು ಮನ್ಸಿತ್ತು, ಅದು ಹೊಂಟೋಯ್ತು ನನಗೆ. ನಿಮ್ದು ಅಮ್ಮ ಅಂತೀನಿ, ಹಂಗಾರು ಮಾಡಿ ಈ ಮದುವೆ ನಿಲ್ಲಿಸಿ ನೀವು.
ನೋಡಿ, ನೀವು ತಲೆಗೆಡ್ಸ್ಕೊಬೇಡಿ, ಮದುವೆ ಒಂದು ಆಗಲಿ. ಮದುವೆ ಆದ ಮಾರನಾಗೆ ನಿಮ್ಗೆ ಡಿವೋರ್ಸ್ ಕೊಡ್ತೀನಿ, ಸರಿಯಾ? ನೀವೇ ಡಿವೋರ್ಸ್ ತಗೊಂಡು ಹೋಗಿ, ಆಯಿತಾ? ಭದ್ರ ಹೇಳ್ತೀನಿ, ಜೀವನಾಂಶ ಏನು ಕೇಳಬಾರ್ದು.
ನನಗೆ ಯಾವ ಜೀವನಾಂಶನೂ ಬೇಡ, ಏನು ಬೇಡ. ನೀವು ನಿಜಕ್ಕೂ ನನ್ನ ಬಾಳಕ್ಕೆ ಮದುವೆ ಆಯ್ತಿದ್ದೀರಾ ಇಲ್ಲ ನಮ್ಮ ಅಪ್ಪ ಕೊಡೋ ಕಾರ್ಗೋಸ್ಕರ, ಬಡವೆಗೋಸ್ಕರ, ಚಿನ್ನಕ್ಕೋಸ್ಕರ, ದುಡ್ಗೋಸ್ಕರ ಮದುವೆ ಆಯ್ತಿದ್ದೀರ ಅನ್ನೋದೇ ಅನುಮಾನ ಬಂದಿರೋದು ನನಗೆ.
ಏನ್ರಿ, ಏನು ಅನ್ಕೊಂಡಿದ್ದೀರಾ? ಎಷ್ಟು ಗೊತ್ತಾ ನಮ್ಮದು ಆಸ್ತಿ ಬೆಲೆ ಎಷ್ಟು ಅಂತ ನನಗೆ ಗೊತ್ತಿಲ್ಲ ಗೊತ್ತಾ? ಅಷ್ಟಿದೆ ನಮಗೆ. ನಿಮ್ಮ ಆಸ್ತಿ ನಮಗೆ ನಿಕ್ರಿ. ನೀವು ಸ್ವತಂತ್ರ ಕೇಳಿದ್ರಲ್ಲ, ಅದಕ್ಕೋಸ್ಕರ ಸ್ವತಂತ್ರ ಕೊಡೋಣ ಅಂತ ಅಷ್ಟೇನೆ. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ. ಇಡ್ರಿ ಇಡ್ರಿ, ನನ್ನ ಕೆಲಸ ಇದೆ.
Hello hello hello.
ಕೊಯ್ ಕೊಯ್ ಕೊಯ್. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.